Hello friends, welcome back to my channel. ಇವತ್ತು ನಾವು ಪ್ರಥಮ ಬಿ ಎ ಬಿ ಕಾಮ್ನ ಕನ್ನಡ ಭಾಷಿಕದಲ್ಲಿ ಬರುವಂತಹ ನಾಟಕವನ್ನು ನೋಡ್ತಾ ಇದ್ದೀವಿ. ಮೊದಲನೇ ನಾಟಕ ಹರಿಜನ್ವಾರ. ಇದನ್ನು ಬರೆದಿರುವಂತಹವರು ಶ್ರೀರಂಗ. ಈ ನಾಟಕದ ಮುಖ್ಯ ಉದ್ದೇಶ ಏನು ಅಂತಂದರೆ ಹರಿಜನೋದ್ಧಾರ, ಅಸ್ಪೃಶ್ಯತಾ ನಿವಾರಣೆ, ವಿಧವಾ ವಿವಾಹದಂಥ ಸಾಮಾಜಿಕ ಕಳಕಳಿಯನ್ನುಳ್ಳ ನಾಟಕ ಈ ಹರಿಜನ್ವಾರ. ಈ ಸಾಮಾಜಿಕ ಕಳಕಳಿಗಳ ಜೊತೆಗೆ ರಾಜಕೀಯ ಮುಖಂಡರೆಂದು ತೋರಿಸಿಕೊಳ್ಳುತ್ತಿದ್ದವರ ಗೋಸುಂಬೆತನ, ಸಮಾಜದ ಬದಲಾವಣೆ ನನ್ನಿಂದ ಸಾಧ್ಯವೆಂದು ಬೀಗುತ್ತಿದ್ದಂತಹ ಯುವಕರ ಹುಂಬತನ, ಸಾಮಾಜಿಕ ಮತ್ತು ರಾಜಕೀಯ ಚಳುವಳಿಗಳಲ್ಲಿ ನಾಟಕಗಳ ಪಾತ್ರವನ್ನು ಹರಿಜನ್ವಾರ ಪ್ರತಿಬಿಂಬಿಸುತ್ತದೆ. ಈ ನಾಟಕವನ್ನು ಬರೆಯೋದಕ್ಕೆ ಮುಖ್ಯ ಪ್ರೇರಣೆ ಏನು ಅಂತಂದರೆ, ಸಾವಿರದ ಒಂಬೈನೂರ ಮೂವತ್ತರ ವೇಳೆಯಲ್ಲಿ ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ಭಾರತದಲ್ಲಿ ರಾಜಕೀಯ ಸ್ವಾತಂತ್ರ್ಯಕ್ಕಾಗಿ ಚಳುವಳಿ ಪ್ರಬಲಗೊಂಡಿತ್ತು. ದೇಶದ ಆಂತರಿಕ ಸಾಮಾಜಿಕ ಸಮಸ್ಯೆಗಳ ವಿರುದ್ಧ ಗಾಂಧೀಜಿಯವರು ಹೋರಾಡ್ತಾ ಇದ್ರು. ಗಾಂಧೀಜಿಯವರ ಪ್ರಭಾವಕ್ಕೆ ಒಳಗಾದ ಬೇರೆ ಬೇರೆ ವರ್ಗಕ್ಕೆ ಸೇರಿದಂತಹ ಪ್ರಜ್ಞಾವಂತರು ಅಸ್ಪೃಶ್ಯತೆ, ಜಾತೀಯತೆ, ಬಾಲ್ಯ ವಿವಾಹ, ವೈಧವ್ಯದಂತಹ ಕರಾಳ ಸಮಸ್ಯೆಗಳ ವಿರುದ್ಧ ದನಿ ಎತ್ತುವ ಮೂಲಕ ಗಾಂಧಿ ಹೋರಾಟಕ್ಕೆ ಬಲ ತುಂಬುತ್ತಿದ್ದರು. ಈ ಪ್ರಭಾವದಿಂದ ಹರಿಜನ್ವಾರ ಎಂಬ ನಾಟಕ ಶ್ರೀರಂಗ ಅವರಿಂದ ರಚಿತವಾಗಿದೆ. ಇನ್ನು ಶ್ರೀರಂಗ ಅವರ ಕಿರು ಪರಿಚಯವನ್ನು ಮಾಡಿಕೊಳ್ಳೋಣ. ಶ್ರೀರಂಗ ಎಂಬ ಹೆಸರಿನ ಪ್ರಸಿದ್ಧರಾದ ಆದ್ಯ ರಂಗಾಚಾರ್ಯರು ಹೊಸಗನ್ನಡ ನಾಟಕ ಮತ್ತು ರಂಗಭೂಮಿಯ ಆದ್ಯ ನಿರ್ಮಾಪಕರಲ್ಲಿ ಒಬ್ಬರು. ಇವರು ಇಪ್ಪತ್ತಾರು ಒಂಬತ್ತು ಸಾವಿರದ ಒಂಬೈನೂರ ನಾಲ್ಕರಂದು ಬಿಜಾಪುರ ಜಿಲ್ಲೆಯ ಅಗರಖೇಡದಲ್ಲಿ ಜನಿಸಿದರು. ಇವರು ಶಿಕ್ಷಣ ಮತ್ತು ವೃತ್ತಿ ಜೀವನದಲ್ಲಿ ಅನೇಕ ಏರಿಳಿತಗಳನ್ನು ಕಂಡಿದ್ದರು. ಕನ್ನಡ, ಇಂಗ್ಲಿಷ್, ಸಂಸ್ಕೃತ ಮೊದಲಾದ ಭಾಷೆಗಳಲ್ಲಿ ಪಾಂಡಿತ್ಯ ಗಳಿಸಿದ್ದರ ಪರಿಣಾಮದಿಂದಾಗಿ ಮೂರು ಭಾಷೆಗಳಲ್ಲಿ ಬರವಣಿಗೆಯನ್ನು ಮಾಡಿದ್ದಾರೆ. ಸಂಸ್ಕೃತ ಪ್ರಾಧ್ಯಾಪಕರಾಗಿ ವೃತ್ತಿ ಜೀವನವನ್ನು ಆರಂಭಿಸಿದ ಇವರು ಅರ್ಧದಲ್ಲಿಯೇ ವೃತ್ತಿಗೆ ವಿದಾಯವನ್ನು ಹೇಳಿ ದೇಶ ವಿದೇಶಗಳ ಪ್ರಯಾಣವನ್ನು ಮಾಡಿ ಬಂದರು. ಒಬ್ಬ ಬ್ರಾಹ್ಮಣನಾಗಿ ಹುಟ್ಟಿದ್ದರಿಂದ ಸಾಗರದಾಚೆಯ ವಿದೇಶ ಪ್ರಯಾಣ ಮಾಡಿ ಬರುವುದು ಆಗಿನ ಕಾಲದಲ್ಲಿ ಸಮಾಜದಲ್ಲಿ ಮೈಲಿಗೆ ಎಂದು ಪರಿಗಣಿಸಲ್ಪಡುತ್ತಿತ್ತು. ಇದಾವುದನ್ನು ಕೂಡ ಲೇಖಕರು ಲೆಕ್ಕಕ್ಕೆ ತೆಗೆದುಕೊಳ್ಳದೆ ಅವರು ದೇಶ ವಿದೇಶಗಳನ್ನು ಸುತ್ತಿ ಬಂದರು.
ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ರಾಯಚೂರಿನಲ್ಲಿ ನಡೆದ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ಕೂಡ ವಹಿಸಿದರು. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಇವರ ಕಾಳಿದಾಸ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪದ್ಮವಿಭೂಷಣ ಪ್ರಶಸ್ತಿ ಮೊದಲಾದವು ದೊರೆತಿದೆ. ಇವರು ಅನೇಕ ನಾಟಕಗಳನ್ನು ಬರೆದಿದ್ದಾರೆ. ಧರ್ಮವಿಜಯ, ಸ್ವಾರ್ಥತ್ಯಾಗ, ದರಿದ್ರ ನಾರಾಯಣ, ದಾರಿ ಯಾವುದಯ್ಯ ವೈಕುಂಠಕ್ಕೆ, ಹರಿಜನ್ವಾರ, ಪ್ರಪಂಚ ಪಾಣಿಪತ್ತು, ಕೇಳೋ ಜನಮೇಜಯ, ಶೋಕಚಕ್ರ, ಕತ್ತಲೆ ಬೆಳಕು, ಉದಾರ ವೈರಾಗ್ಯ, ಸಂಧ್ಯಾಕಾಲ, ಈಸಬೇಕು ಇದ್ದು ಜಯಿಸಬೇಕು, ಸ್ವರ್ಗಕ್ಕೆ ಮೂರೇ ಬಾಗಿಲು ಮೊದಲಾದ ಸುಮಾರು ನಲವತ್ತೈದು ಪೂರ್ಣ ಪ್ರಮಾಣದ ನಾಟಕಗಳು ಮತ್ತು ಅರವತ್ತಕ್ಕೂ ಮಿಗಿಲಾದ ಕಿರು ನಾಟಕಗಳನ್ನು ಇವರು ರಚಿಸಿದ್ದಾರೆ. ಹರಿಜನ್ವಾರ ಅಂತ ಹೇಳಿದ್ರೆ ಅಸ್ಪೃಶ್ಯತೆ ನಿವಾರಣೆ, ವಿಧವಾ ವಿವಾಹ, ಸಾಮಾಜಿಕ ಕಳಕಳಿಯನ್ನು ಉಳ್ಳ ನಾಟಕ ಅಂತ ಹೇಳ್ಬೋದಾಗಿದೆ. ಇಲ್ಲಿ ಕೆಲವೊಂದಷ್ಟು ಪಾತ್ರಗಳು ಬರುತ್ತೆ. ಆ ಪಾತ್ರಗಳು ಯಾರ್ಯಾರು ಅಂತ ನೋಡೋದಾದರೆ,
ದೊಡ್ಡರಾಯರು.
ಈತ ಒಬ್ಬ ರಾಜಕಾರಣಿ. ಈಗಾಗಲೇ ಅವರು ಮುನ್ಸಿಪಾಲ್ಟಿ ಸದಸ್ಯರಾಗಿ ಆರಿಸಿ ಬಂದುಬಿಟ್ಟಿದ್ದಾರೆ ಅನೇಕ ಬಾರಿ. ಮತ್ತು ಪ್ರೆಸಿಡೆಂಟ್ ಆಗುವ ಆಸಕ್ತಿಯನ್ನು ಹೊಂದಿರುವವರು ಈಗ ಎಲೆಕ್ಷನಿಗೆ ನಿಂತಿದ್ದಾರೆ. ಮುಂದೆ ಕೌನ್ಸಿಲ್ ಮೆಂಬರ್ ಆಗುವ ಮೂಲಕ ಮಂತ್ರಿ ಆಗಬೇಕು ಅನ್ನುವಂಥ ಒಂದು ಮಹತ್ವಾಕಾಂಕ್ಷೆಯನ್ನು ಹೊಂದಿರುವವರು ಈ ದೊಡ್ಡರಾಯರು. ಈತ ಒಬ್ಬ ವೈದಿಕ ಅಥವಾ ಬ್ರಾಹ್ಮಣ ಕುಟುಂಬಕ್ಕೆ ಸೇರಿದವರಾಗಿದ್ದು, ಚುನಾವಣೆಯಲ್ಲಿ ಗೆಲ್ಲಬೇಕೆಂಬ ಉದ್ದೇಶದಿಂದ ಎಲ್ಲ ವರ್ಗದ ಜನರ ವಿಶ್ವಾಸವನ್ನು ಗಳಿಸುವ ಉದ್ದೇಶವನ್ನು ಹೊಂದಿದ್ದು, ಅವರವರ ಜಾತಿ ಸಂದರ್ಭಗಳಿಗೆ ತಕ್ಕಂತೆ ತನ್ನ ವ್ಯಕ್ತಿತ್ವವನ್ನು ಕೂಡ ಇಲ್ಲಿ ಬದಲಾಯಿಸಿಕೊಳ್ಳುವಂತಹ ಒಂದು ವ್ಯಕ್ತಿ. ಈತ ತೋರಿಕೆಯ ಸ್ವಭಾವವನ್ನು ಹೊಂದಿರುವಂತಹ ವ್ಯಕ್ತಿ, ಮುಖವಾಡದ ಮನುಷ್ಯ ಅಂತ ಕೂಡ ಹೇಳ್ಬೋದಾಗಿದೆ. ತಾನು ಹೇಳೋದನ್ನು ಯಾವುದನ್ನು ಮಾಡಲ್ಲ, ಆದರೆ ಮಾಡೋದನ್ನು ಯಾವುದನ್ನು ಆತ ಹೇಳ್ತಾ ಇರಲಿಲ್ಲ. ವಿಧವೆಗೆ, ಅನಾಥೆಗೆ ಆಶ್ರಯವನ್ನು ಕೊಡ್ತೀನಿ ಅಂತ ಹೇಳಿ ಜನರ ಮುಂದೆ ಬಿಂಬಿಸಿಕೊಳ್ಳಲು ಯಮುನಾ ಎಂಬ ವಿಧವೆಗೆ ಮನೆಯಲ್ಲಿ ಆಶ್ರಯವನ್ನು ನೀಡ್ತಾರೆ. ಆದರೆ ಅವರ ಆಶ್ರಯವನ್ನು ನೀಡುವ ಮೂಲ ಉದ್ದೇಶ ಏನು ಅಂತಂದರೆ, ಒಂದು ಹೊತ್ತಿನ ಊಟಕ್ಕಾಗಿ ಆ ಹೆಂಗಸು ಮನೆಯಲ್ಲಿ ಬಿಟ್ಟಿಯಾಗಿ ಕೆಲಸ ಮಾಡುತ್ತಾಳೆ ಎನ್ನುವಂತಹ ಒಂದು ಕೆಟ್ಟ ಭಾವನೆ, ಆಲೋಚನೆಯನ್ನು ಹೊಂದಿರುವಂತಹ ವ್ಯಕ್ತಿ ಈ ದೊಡ್ಡರಾಯರು. ನಿಜವಾಗ್ಲೂ ಕೂಡ ಅವರಿಗೆ ಹರಿಜನರ ಮೇಲೆ ಯಾವುದೇ ರೀತಿಯ ಪ್ರೀತಿ ವಿಶ್ವಾಸಗಳಿಲ್ಲ. ಆದರೆ ಅವರ ಓಟುಗಳನ್ನು ಗಳಿಸುವ ಉದ್ದೇಶದಿಂದ ಅವರನ್ನು ಮೆಚ್ಚಿಸಲು ಅವರಿಗೆ ಗುಡಿ ಪ್ರವೇಶ ಮಾಡಿಸುವಂತಹ ಮಾತನಾಡುತ್ತಾರೆ ಮತ್ತು ಹರಿಜನರ ಉದ್ಧಾರಕ್ಕಾಗಿ ನಾನು ಶ್ರಮಿಸುತ್ತೇನೆ ಎನ್ನುವಂಥ ಬೂಟಾಟಿಕೆಯ ಮಾತುಗಳನ್ನು ಆಡುವಂತಹ ವ್ಯಕ್ತಿ ಈ ದೊಡ್ಡರಾಯರು. ವೈದಿಕರನ್ನು ಮೆಚ್ಚಿಸಲು ಸನಾತನ ವೈದಿಕ ಧರ್ಮ ಅಂತ ಹೇಳಿ ಕಾರ್ಯಕ್ರಮವನ್ನು ಮಾಡ್ತಾರೆ ಮತ್ತು ಹರಿಜನರನ್ನು ಮೆಚ್ಚಿಸಲು ಹರಿಜನ್ವಾರ ಎಂಬ ಸಭೆ ಮತ್ತು ಆಚರಣೆಗಳನ್ನು ನಡೆಸಲು ಯೋಚನೆಗಳನ್ನು ರೂಪಿಸಿಕೊಂಡಿದ್ದಾರೆ. ಇವರ ಎಲ್ಲ ಯೋಜನೆಗಳನ್ನು ವೇಣಕ್ಕ ಮತ್ತು ಶ್ಯಾಮರ ಪೆಟ್ಟುಗಳಿಂದ ತಲೆ ಕೆಳಗಾಗುತ್ತೆ. ಕೊನೆಯಲ್ಲಿ ಏನಾಗುತ್ತೆ, ಈ ದೊಡ್ಡರಾಯರು ಏನು ಅಂದ್ಕೊಂಡಿರ್ತಾರೆ, ನಾನು ಎಲ್ಲರ ಪರವಾಗಿ ಮಾತನಾಡಿದ್ರೆ ನನಗೆ ಓಟ್ ಬರುತ್ತೆ ಅನ್ನುವಂಥ ಒಂದು ಉದ್ದೇಶವನ್ನು ಹೊಂದಿರುವವರು ಕೊನೆಗೇನಾಗುತ್ತೆ, ತನ್ನ ಮನೆಯಲ್ಲೇ ಇದ್ದಂತಹ ಹೆಂಡತಿ ಮಗನಿಂದ ಇವರಿಗೆ ಮುಖಭಂಗ ಉಂಟಾಗುತ್ತೆ. ಇದರಿಂದ ಅವರಿಗೆ ಅವರ ರಾಜಕೀಯಕ್ಕೆ ಇಲ್ಲಿ ಕೆಲವೊಂದಷ್ಟು ತೊಡಕುಗಳು ಕೂಡ ಆಗುವಂತಹ ಸಂದರ್ಭ ಒದಗಿ ಬರುತ್ತದೆ. ಇನ್ನು ಮುಖ್ಯ ಪಾತ್ರಧಾರಿ ಈ ವೇಣಕ್ಕ. ವೇಣಕ್ಕ ಎಂಬ ಪಾತ್ರಧಾರಿ ಇದ್ದಾರಲ್ಲ, ಇವರು ದೊಡ್ಡರಾಯರ ಧರ್ಮಪತ್ನಿ. ಇವರಿಗೆ ಶ್ಯಾಮ ಅಂತ ಒಬ್ಬ ಮಗನಿದ್ದಾನೆ. ವೇಣಕ್ಕ ಸನಾತನ ಸಂಪ್ರದಾಯವಾದಿ, ಸದಾ ಮಡಿ ಮೈಲಿಗೆ ಅನ್ನುವಂಥ ವ್ಯಕ್ತಿತ್ವವನ್ನು ಹೊಂದಿರುವಂತಹ ಈ ಮಹಿಳೆ ಸಮಯ ಸಂದರ್ಭ ಅಂತ ಬಂದಾಗ ಆ ಮಡಿ ಮೈಲಿಗೆ ಜಾತಿ ಎಲ್ಲದನ್ನ ಕೂಡ ವಿರೋಧಿಸಿ ತಾನು ಬೇರೆಯವರ ಕಷ್ಟಕ್ಕೆ ಸಹಾಯಕ್ಕೆ ನಿಲ್ಲುವಂತಹ ಒಂದು ಮನಸ್ಸನ್ನು ಹೊಂದಿರುವಂತಹ ಹೆಣ್ಣು ಈ ವೇಣಕ್ಕ ಅಂತ ಹೇಳಿದ್ರೆ ಕೂಡ ತಪ್ಪಾಗಲ್ಲ. ಈಕೆ ಸಂಪ್ರದಾಯವಾದಿ ಹೌದು, ಆದರೆ ಮನುಷ್ಯತ್ವದ ವ್ಯಕ್ತಿತ್ವವನ್ನು ಹೊಂದಿರುವಂತಹ ಮಹಿಳೆ ಅಂದರೆ ತಪ್ಪಾಗುವುದಿಲ್ಲ. ಸಂಪ್ರದಾಯವನ್ನು ಪಾಲಿಸುವಂತಹ ಕಟ್ಟಾವಾದಿ ಈ ವೇಣಕ್ಕ. ಯಮುನಾ ಎಂಬ ಅಡುಗೆಯವಳನ್ನು ಮನೆಯಲ್ಲಿ ಕೆಲಸಕ್ಕೆ ಇಟ್ಕೊಂಡಿದ್ದಾರೆ. ಆದರೆ ಆಕೆ ಮಾಡುವಂತಹ ಯಾವುದೇ ಅಡುಗೆಯನ್ನು ಈ ವೇಣಕ್ಕ ಊಟ ಮಾಡುತ್ತಿರಲಿಲ್ಲ. ಆಕೆ ಮನುಷ್ಯತ್ವಕ್ಕೆ ಬೆಲೆಯನ್ನು ಕೊಡ್ತಾಳೆ. ಆಕೆ ಒಬ್ಬಳು ಅನಾಥೆ, ಯಾರೂ ಗತಿ ಇಲ್ಲದಿರೋದ್ರಿಂದ ಅವಳಿಗೆ ತನ್ನ ಮನೆಯಲ್ಲಿ ಆಶ್ರಯ ಕೊಡಬೇಕು ಅನ್ನುವಂಥ ಒಂದು ನಿರ್ಧಾರವನ್ನು ಕೂಡ ಈ ವೇಣಕ್ಕ ಮಾಡ್ತಾಳೆ. ಈ ವೇಣಕ್ಕನಿಗೆ ಗಂಡನ ರಾಜಕೀಯದ ಬಗ್ಗೆ ಯಾವುದೇ ಆಸಕ್ತಿ ಇಲ್ಲ. ತನ್ನ ಗಂಡ ಮಾಡುವ ಕೆಲಸಗಳ ಬಗ್ಗೆ ಕೂಡ ಆಕೆಗೆ ನಂಬಿಕೆ ಇಲ್ಲ. ಯಾಕೆ ಅಂತಂದರೆ ಗಂಡನ ಜೊತೆ ಇಪ್ಪತ್ತು ವರ್ಷಗಳ ಸಂಸಾರವನ್ನು ಮಾಡಿರುವ ಈಕೆಗೆ ತನ್ನ ಗಂಡ ಹೇಳುತ್ತಿರುವುದು ಸುಳ್ಳು ಅನ್ನುವಂಥ ಒಂದು ಸತ್ಯ ಆಕೆಗೆ ಗೊತ್ತಿದೆ. ಹಾಗಾಗಿ ತನ್ನ ಗಂಡನ ಈ ರಾಜಕೀಯ ವೃತ್ತಿ ಏನಿದೆಯಲ್ಲ ಅದನ್ನು ವಿರೋಧಿಸುವಂತಹ ವ್ಯಕ್ತಿತ್ವವನ್ನು ಹೊಂದಿದ್ದಾಳೆ. ಅಂತಪ್ಪ ದೊಡ್ಡರಾಯರಿಗೆ ಮಾಡುವ ಸಹಾಯ ವೇಣಕ್ಕಳಿಗೆ ವ್ಯರ್ಥವೆನಿಸುತ್ತದೆ. ಯಾಕಂತಂದರೆ ದೊಡ್ಡರಾಯರು ಒಬ್ಬರು ತೋರಿಕೆಯ ಸ್ವಭಾವವನ್ನು ಹೊಂದಿರುವಂತಹ ಒಬ್ಬ ವ್ಯಕ್ತಿಗೆ ಈ ಅಂತಪ್ಪ ಕೆಲಸದಾಳು ಅಥವಾ ಸಹಾಯಕನಾಗಿ ಕೆಲಸ ನಿರ್ವಹಿಸ್ತಾ ಇರ್ತಾನೆ. ಆತ ವಯಸ್ಸಾಗಿದ್ದರೂ ಕೂಡ ದೊಡ್ಡರಾಯರ ಕೆಲಸಗಳಲ್ಲಿ ಸಹಾಯ ಮಾಡೋದು ವೇಣಕ್ಕಳಿಗೆ ಬೇಸರವೆನ್ಸ್ ಅಂತ ಅನಿಸುತ್ತದೆ. ಯಾಕೆ ಅಂತಂದರೆ ಆಕೆ ಅಂತರ್ಯದಲ್ಲಿ ಕರುಣಾಮಯಿ, ಸಹೃದಯಿ. ವೇಣಕ್ಕ ಹೊರನೋಟಕ್ಕೆ ಕಟ್ಟ ಸಂಪ್ರದಾಯದಂತೆ ಕಂಡು ಬಂದರೂ ಕೂಡ ಆಕೆ ಮನುಷ್ಯತ್ವವನ್ನು ರೂಢಿಸಿಕೊಂಡಿರುವಂತಹ ಸಂಪ್ರದಾಯಸ್ಥೆ ಅಂತ ಹೇಳ್ಬೋದಾಗಿದೆ. ವೈದಿಕ ವಿರೋಧಕ್ಕೆ ಹೆದರಿದಂತಹ ದೊಡ್ಡರಾಯರು ಯಮುನಾಳನ್ನು ಮನೆಯಿಂದ ಹೊರಗಡೆ ಕಳಿಸ್ಬೇಕು, ಎಲ್ಲಿ ಯಮುನಾ ಮನೆಯಲ್ಲಿ ಇದ್ದರೆ ನನಗೆ ಬ್ರಾಹ್ಮಣರ ಅಥವಾ ವೈದಿಕ ಕುಟುಂಬಕ್ಕೆ ಸೇರಿದವರ ಓಟು ಸಿಗೋದಿಲ್ವೋ ಅನ್ನೋ ಉದ್ದೇಶದಿಂದ ಯಮುನಾಳನ್ನು ಮನೆಯಿಂದ ಹೊರಗಡೆ ಕಳಿಸೋದಕ್ಕೆ ಪ್ರಯತ್ನಿಸಿದಾಗ, ನಿಮ್ಮ ರಾಜಕೀಯಕ್ಕೋಸ್ಕರ ಒಂಟಿ ಹೆಣ್ಣನ್ನು ಅಥವಾ ಅಸಹಾಯಕ ಹೆಣ್ಣನ್ನು ನೀವು ಬಳಸ್ಕೊಳ್ಬೇಡಿ ಅನ್ನುವಂಥ ಒಂದು ಮಾತುಗಳನ್ನು ಹೇಳುತ್ತಾ ಆಕೆಯನ್ನು ಮನೆಯಲ್ಲೇ ಉಳಿಸಿಕೊಳ್ಳುವಂತಹ ಸಹೃದಯತೆ ಮೆರೆಯುತ್ತಾಳೆ. ಅದು ಅಲ್ಲದೆ ಹೊಲೆಯರ ಮಗುವೊಂದು ಗಟಾರದಲ್ಲಿ ಬಿದ್ದಿರುವುದನ್ನು ಕಂಡು, ಗಟಾರ ಅಂತಂದರೆ ಚರಂಡಿಯಲ್ಲಿ ಬಿದ್ದಾಗ ಆ ಮಗುವನ್ನು ರಕ್ಷಿಸಲು ಯಾರೂ ಮುಂದೆ ಬರದಿದ್ದಾಗ, ಅಥವಾ ಈ ವೇಣಕ್ಕನ ಗಂಡ ಸಮಾಜವನ್ನು ಉದ್ಧಾರ ಮಾಡ್ತೀನಿ, ಹರಿಜನ್ವಾರವನ್ನು ಮಾಡ್ತೀನಿ, ಹರಿಜನರ ಉದ್ಧಾರ ಮಾಡ್ತೀನಿ ಅಂತ ಹೇಳಿ ಹೇಳುವಂತಹ ಈ ದೊಡ್ಡರಾಯರು ಕೂಡ ಜಾತಿಯ ದೃಷ್ಟಿಯಿಂದ ಆ ಮಗುವನ್ನು ರಕ್ಷಣೆ ಮಾಡೋದಕ್ಕೆ ಬರೋದಿಲ್ಲ. ಆದರೆ ಈ ವೇಣಕ್ಕ ಅಷ್ಟು ಸಂಪ್ರದಾಯಸ್ಥೆ, ಮಡಿವಂತಿಕೆಯಾಗಿ ಹೊಂದಿದ್ದರೂ ಕೂಡ ಆ ಜಾತಿಯನ್ನು ಲೆಕ್ಕಿಸದೆ ಮಗುವನ್ನು ಗಟಾರದಿಂದ ಮೇಲೆತ್ತಿ ರಕ್ಷಣೆಯನ್ನು ಮಾಡ್ತಾಳೆ. ಆಕೆ ನಿಜವಾಗ್ಲೂ ಹರಿಜನ್ವಾರದ ವ್ಯಕ್ತಿತ್ವವನ್ನು ಹೊಂದಿದ್ದಾಳೆ ಅಂತ ಕೂಡ ನಾವು ಹೇಳ್ಬಹುದಾಗಿದೆ. ಒಟ್ಟಾರೆಯಾಗಿ ಹೇಳುವುದಾದರೆ ಮನುಷ್ಯತ್ವವನ್ನು ಹೊಂದಿರುವಂತಹ ವ್ಯಕ್ತಿತ್ವ ಈ ವೇಣಕ್ಕಳದು. ಇನ್ನು ಶ್ಯಾಮ ಶ್ಯಾಮನ ಬಗ್ಗೆ ನೋಡೋದಾದರೆ ದೊಡ್ಡರಾಯ ಮತ್ತು ವೇಣಕ್ಕರ ಮಗ. ತಂದೆ ಏನು ಸಾಮಾಜಿಕ ಕ್ರಾಂತಿ ಮಾಡ್ತಾ ಇದ್ದೀನಿ ಅಂತ ಹೇಳ್ಕೊಂಡು ಸುಳ್ಳು ಹೇಳ್ಕೊಂಡು ಭಾಷಣ ಮಾಡ್ಕೊಂಡು ಬರ್ತಾ ಇದ್ದಾರೋ ಎಲೆಕ್ಷನಿಗೋಸ್ಕರ, ಅದನ್ನು ಈ ಪೆದ್ದು ಮಗ ನಿಜ ಅಂತ ಹೇಳಿ ನಂಬಿರುವಂತಹ ವ್ಯಕ್ತಿ ಈ ಶ್ಯಾಮ. ಆತ ಬುದ್ಧಿವಂತನೂ ಅಲ್ಲ, ಧೈರ್ಯವಂತನೂ ಅಲ್ಲ. ತನ್ನ ತಂದೆ ಮಾಡ್ತಿರೋದೆಲ್ಲ ನಿಜ, ತನ್ನ ತಂದೆ ಹರಿಜನರ ಉದ್ಧಾರಕ್ಕಾಗಿ ಶ್ರಮಿಸ್ತಾ ಇದ್ದಾರೆ, ಹಾಗಾಗಿ ನಾನು ಕೂಡ ನನ್ನ ತಂದೆಯ ದಾರಿಯಲ್ಲಿಯೇ ಹೋಗಿ ಹರಿಜನರ ಉದ್ಧಾರವನ್ನು ಮಾಡಬೇಕು. ಮನೆಯಲ್ಲಿ ಕೆಲಸ ಮಾಡಿಕೊಂಡು ಇದ್ದಂತಹ ವಿಧವೆ ಯಮುನಾಳನ್ನು ಮದುವೆಯಾಗಬೇಕು, ನಾನು ಆ ರೀತಿ ಮದುವೆಯಾಗೋದ್ರಿಂದ ನಾನು ಹರಿಜನ ಉದ್ಧಾರಕ್ಕೆ ಸಹಾಯ ಮಾಡಿದಂತಾಗುತ್ತದೆ, ನನ್ನ ತಂದೆ ಇದಕ್ಕೆ ನನಗೆ ಸಹಾಯವನ್ನು ಮಾಡ್ತಾರೆ ಅನ್ನುವಂಥ ಒಂದು ಮನಸ್ಥಿತಿಯಲ್ಲಿ ವಿಧವೆ ವ ಯಮುನಾಳನ್ನು ಮದುವೆಯಾಗುತ್ತಾನೆ.
ಇನ್ನು ವಸಂತ ಅನ್ನುವಂಥ ಒಂದು ಪಾತ್ರ ಬರುತ್ತೆ. ವಸಂತ ಈ ದೊಡ್ಡರಾಯರ ಮಗ ಏನಿದನಲ್ಲ ಶ್ಯಾಮ, ಅವನ ಸ್ನೇಹಿತ. ತನ್ನ ತುಂಟತನ ಜಾಣ್ಮೆ ವಿಚಾರಗಳಿಂದ ಎಲ್ಲರನ್ನೂ ಆಕರ್ಷಿಸಬಲ್ಲ. ಆತ ಒಬ್ಬ ನಾಟಕ ಬರಹಗಾರ. ಹಾಗಾಗಿ ವ್ಯಕ್ತಿಗಳ ವ್ಯಕ್ತಿತ್ವವನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬಲ್ಲ. ಆ ವ್ಯಕ್ತಿಗಳ ವ್ಯಕ್ತಿತ್ವಕ್ಕೆ ತಕ್ಕಂತೆ ತನ್ನ ಮಾತುಗಳನ್ನು ಬದಲಾಯಿಸಿ ಅವರನ್ನು ಒಪ್ಪಿಸುವಂಥ ಮನಸ್ಥಿತಿಯನ್ನು ಹೊಂದಿರುವ ವ್ಯಕ್ತಿ ಈ ವಸಂತ. ಸಮಾಜದ ಕಟು ವಾಸ್ತವಗಳನ್ನು ವಸ್ತುವಾಗಿಸಿಕೊಂಡು ಸಾಮಾಜಿಕ ನಾಟಕಗಳ ನಾಟಕಗಳನ್ನು ರಚಿಸಿ ಜನಸಾಮಾನ್ಯರ ಹೃದಯದಲ್ಲಿ ಜನಪ್ರಿಯನಾಗಿರುವ ಈ ವಸಂತ ಒಬ್ಬ ನಾಟಕಕಾರ ಅಂತ ಹೇಳ್ಬೋದು. ಈತ ತಾತ್ಯಾಚಾರಿ ಅಂತ ದೊಡ್ಡರಾಯನ ಸಹ ಸಹಾಯಕ ಒಬ್ಬ ಇರ್ತಾನೆ, ಅವನ ಮಗಳನ್ನು ಮದುವೆ ಆಗಿರ್ತಾನೆ. ಆದರೆ ಆ ಮಗಳು ಗಂಡನನ್ನು ಬಿಟ್ಟು ತಂದೆಯ ಮನೆಯಲ್ಲಿ ಹೋಗಿ ವಾಸ ಮಾಡ್ತಾ ಇರ್ತಾಳೆ. ಈ ಉದ್ದೇಶದಿಂದ ತಾತ್ಯಾಚಾರಿ ಮತ್ತು ವಸಂತನ ನಡುವೆ ಆಗಾಗ ಮನಸ್ತಾಪಗಳು, ಜಗಳಗಳು, ಕಿತ್ತಾಟಗಳು, ಹಾಸ್ಯ ಮಿಶ್ರಿತ ನಿಷ್ಠುರವಾದ ಮಾತುಗಳು ಕೂಡ ಬಂದು ಹೋಗುವಂತಹ ಪ್ರಸಂಗಗಳು ಈ ನಾಟಕದಲ್ಲಿ ಕಾಣಿಸುತ್ತದೆ. ಗಟಾರದಲ್ಲಿದ್ದ ಕೂಸನ್ನು ಮೇಲಕ್ಕೆ ಎತ್ತುವುದು ಹಾಗೂ ಶ್ಯಾಮ ಮತ್ತು ಯಮುನಾ ಪುನರ್ವಿವಾಹವಾಗುವುದನ್ನು ಪ್ರೋತ್ಸಾಹಿಸುತ್ತಾನೆ. ಅಸಮಾನತೆಯಿಂದ ಕೂಡಿದ ಈಗಿನ ಸಾಮಾಜಿಕ ವ್ಯವಸ್ಥೆಯ ಬದಲಾಗಿ ಅನ್ಯಾಯ ಮತ್ತು ಶೋಷಣೆಗೆ ಒಳಗಾದವರ ಉದ್ಧಾರವಾಗಬೇಕೆಂಬ ಕಳಕಳಿಯನ್ನು ಹೊಂದಿರುವವನು ಈ ವಸಂತ. ಈ ವಸಂತನ ವ್ಯಕ್ತಿತ್ವ ಏನಿದೆಯಲ್ಲ, ಈ ವ್ಯಕ್ತಿತ್ವವನ್ನು ಲೇಖಕರು ತಮ್ಮ ವ್ಯಕ್ತಿತ್ವ ವಿಚಾರಗಳು ಹೇಗೆ ಇರುತ್ತೆ ಅನ್ನೋದನ್ನು ಈ ವಸಂತನ ಮೂಲಕ ವ್ಯಕ್ತಪಡಿಸಿದ್ದಾರೆ. ಯಮುನಾ ಯಮುನಾಳ ಬಗ್ಗೆ ನಾವೀಗಾಗಲೇ ಮಾತಾಡಿದ್ವಿ. ಆಕೆ ವಿಧವೆ. ಈಕೆಗೆ ತನ್ನ ಜಾತಿ, ಕುಲ, ಗೋತ್ರ ಒಂದೂ ಗೊತ್ತಿಲ್ಲ. ಆಕೆ ಅನಾಥೆ. ಬ್ರಾಹ್ಮಣರು ತನ್ನನ್ನು ಮುಟ್ಟಿಸಿಕೊಳ್ಳುತ್ತಿಲ್ಲ, ತಾನು ಹೊಲೆಯರಾಕೆ ಇರಬಹುದೆಂದು ಭಾವಿಸುತ್ತಾಳೆ. ಅವಳು ವಿಧವೆಯಾಗಿದ್ದರಿಂದ ಆಕೆಯನ್ನು ಎಲ್ಲರೂ ಕೂಡ ತಿರಸ್ಕಾರದಿಂದ ನೋಡೋದನ್ನು ನೋಡಿ ಆಕೆಗೆ ಗೊತ್ತಿಲ್ಲ ತಾನು ಯಾವ ಜಾತಿ ಅನ್ನೋದು. ಹಾಗಾಗಿ ತಾನು ಕೂಡ ಹೊಲೆಯರ ಇರಬಹುದು, ಅಂದರೆ ಕೆಳ ಜಾತಿಗೆ ಅಥವಾ ಕೆಳವರ್ಗಕ್ಕೆ ಸೇರಿದವಳು ಇರಬಹುದು ಅಂತ ಆಕೆ ಭಾವಿಸ್ಕೊತಾಳೆ. ಯಾರೋ ಆಕೆಗೆ ಹೇಳ್ತಾರೆ, ಈ ದೊಡ್ಡರಾಯರು ಕೆಳ ವರ್ಗದವರ ಜನರ ಉದ್ಧಾರಕ್ಕಾಗಿ ಹೋರಾಡುವಂತಹ ಮಹಾನ್ ಭಾವಿ ಅಂತ. ಆ ಮಾತುಗಳನ್ನು ಕೇಳಿಸ್ಕೊಂಡು ಅವಳು ದೊಡ್ಡರಾಯರ ಹತ್ರ ಸಹಾಯವನ್ನು ಕೇಳಿಕೊಂಡು ಬಂದಾಗ ದೊಡ್ಡರಾಯರು ತಾನು ದೊಡ್ಡ ಹರಿಜನೋದ್ಧಾರಕ ಅಂತ ಹೇಳ್ಕೊಂಡಿದ್ರಿಂದ ಆಕೆಗೆ ಆಶ್ರಯವನ್ನು ಕೂಡ ಕೊಡ್ತಾರೆ. ಈ ಯಮುನಾ ಎಂಬುವಾಕೆ ಯಾವ ಸಂಬಳವನ್ನು ನಿರೀಕ್ಷಿಸದೆ ತನಗೆ ಸಹಾಯ ಮಾಡಿದವರ ಅಥವಾ ಆಶ್ರಯವನ್ನು ನೀಡಿದವರ, ತನಗೆ ಊಟ ಹಾಕುವವರ ಸಹಾಯಕ್ಕೆ ಪ್ರತಿಯಾಗಿ ಮನೆಯಲ್ಲಿ ಅಡಿಗೆ ಕೆಲಸವನ್ನು ಮಾಡಿಕೊಂಡಿದ್ದಾಳೆ.
ಚುನಾವಣೆ ಕಳೆಯುವವರೆಗೆ ನಾಲ್ಕು ದಿನ ನಮ್ಮ ಮನೆಯಿಂದ ಹೊರ ಹೋಗು ಎಂದು ರಾಯರು ಹೇಳಿದಾಗ ನನ್ನನ್ನು ಬ್ರಾಹ್ಮಣರಿಗೆ ಒಪ್ಪಿಸಬೇಡಿ ಎಂದು ಪರಿಪರಿಯಾಗಿ ಬೇಡುತ್ತಾಳೆ. ವೇಣಕ್ಕಳ ಅಂತಃಕರಣ ದೃಷ್ಟಿ ಇವಳನ್ನು ಉಳಿಯುವಂತೆ ಮಾಡುತ್ತದೆ. ಇವಳ ಮತ್ತು ತಾತ್ಯಾಚಾರಿಯ ನಡುವಿನ ಸಂಬಂಧದ ಬಗ್ಗೆ ಜನ ಮಾತನಾಡಿಕೊಳ್ಳುವುದು ವಸಂತನ ಮಾತುಗಳಿಂದ ತಿಳಿಯುತ್ತದೆ. ಅವರು ನಿಜವಾಗ್ಲೂ ಕೂಡ ಯಾರನ್ನೂ ಕೂಡ ತಾತ್ಯಾಚಾರಿಯ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾ ಇರಲ್ಲ. ತಾತ್ಯಾಚಾರಿ ಮತ್ತು ಯಮುನಾಳ ಬಗ್ಗೆ ಯಾರೂ ಕೂಡ ಕೆಟ್ಟ ಕೆಟ್ಟದಾಗಿ ಮಾತಾಡ್ತಾ ಇರಲ್ಲ. ಆದರೆ ವಸಂತನ ಮಾವನಾಗಿರುವಂಥ ತಾತ್ಯಾಚಾರಿ ಯಾವಾಗಲೂ ತನ್ನನ್ನು ನಿಷ್ಠುರವಾಗಿ ಕಾಣುವಂತಹ ಮಾವನ್ನ ಕಂಟ್ರೋಲಲ್ಲಿ ಇಟ್ಕೋಬೇಕು ಅನ್ನುವಂತಹ ಉದ್ದೇಶದಿಂದ ಈ ವಸಂತ ಏನು ಮಾಡ್ತಾನೆ, ನಿನಗೂ ಕೂಡ ಯಮುನಂಗೂ ಸಂಬಂಧ ಇದೆ ಅಂತ ಊರಲ್ಲಿ ಜನಗಳು ಮಾತಾಡ್ತಾ ಇದ್ದಾರೆ, ನೀನು ಆಕೆಗೆ ಸಹಾಯ ಮಾಡ್ತೀನಿ ಅಂತ ಹೇಳಿ ಹೋಗಿ ಆಕೆಯ ಕೈ ಹಿಡಿದಿದ್ದೀಯಾ ಅಡುಗೆ ಮನೆಯಲ್ಲಿ ಅಂತ ಹೇಳುವ ಮೂಲಕ ತನ್ನ ಮಾವನನ್ನು ತನ್ನ ಹಿಡಿತದಲ್ಲಿ ಇಟ್ಟುಕೊಳ್ಳುವಂತಹ ಒಂದು ಪ್ರಯತ್ನವನ್ನು ಮಾಡ್ತಾನೆ. ಇದು ವಸಂತನ ಮಧ್ಯಸ್ಥಿಕೆಯಲ್ಲಿ ಇವಳ ಮತ್ತು ಶ್ಯಾಮರ ಪುನರ್ವಿವಾಹ ಸಂಬಂಧ ಏರ್ಪಡುತ್ತದೆ. ಒಟ್ಟಿನಲ್ಲಿ ಯಮುನಾ ಒಬ್ಬ ಶೋಷಿತ ಮಹಿಳೆ. ಸಾಂಪ್ರದಾಯಿಕ ಕಟ್ಟುಪಾಡುಗಳಿಂದ ಮುಕ್ತಳಾಗಿ ಹೊಸ ಬದುಕಿಗೆ ಕಾಲಿರಿಸುವವಳು. ಶ್ಯಾಮನಿಂದ ಇವಳಿಗೆ ಹೊಸ ಬದುಕು ಸಿಗುತ್ತದೆ. ಇನ್ನು ಎರಡು ಮುಖ್ಯ ಕ್ಯಾರೆಕ್ಟರ್ ಬರುತ್ತೆ ಇದರಲ್ಲಿ, ತಾತ್ಯಾಚಾರಿ ಮತ್ತು ಅಂತಪ್ಪ. ಇವರಿಬ್ಬರೂ ಕೂಡ ದೊಡ್ಡರಾಯರ ಸಹಾಯಕರು. ತಾತ್ಯಾಚಾರಿ ರಾಜಕೀಯ ಸಹಾಯಕ, ಅಂತಪ್ಪ ಕಾರಣಿಕ. ಕಾರಣಿಕ ಅಂದರೆ ಲೆಕ್ಕಾಚಾರವನ್ನು ನೋಡ್ಕೊಳ್ಳುವಂತಹ ವ್ಯಕ್ತಿ, ದೊಡ್ಡರಾಯರ ಮನೆಯಲ್ಲಿ ಲೆಕ್ಕಾಚಾರವನ್ನು ನೋಡ್ಕೊಳ್ಳುವಂತಹ ವ್ಯಕ್ತಿ. ಬರಿಗಣ್ಣಿನಿಂದ ಆತನಿಗೆ ಓದೋದಕ್ಕೆ ಬರೆಯೋದಕ್ಕೆ ಸಾಧ್ಯ ಆಗಲ್ಲ. ಆದ್ರೂ ಕೂಡ ದೊಡ್ಡರಾಯರಿಗೆ ಸಹಾಯ ಮಾಡುವಂತಹ ಕೆಲಸವನ್ನು ಈತ ಮಾಡ್ತಾ ಇರ್ತಾನೆ. ಹಾಗಾಗಿ ವೇಣಕ್ಕ ಇಷ್ಟು ವಯಸ್ಸಾಗಿರುವಂತಹ ವ್ಯಕ್ತಿ, ತೋರಿಕೆಯ ಸ್ವಭಾವವನ್ನು ಹೊಂದಿರುವ ಗೂಸುಂಬೆಯಂತಹ ಮುಖವಾಡವನ್ನು ಹಾಕಿಕೊಂಡಿರುವಂತಹ ದೊಡ್ಡರಾಯರಿಗೆ ಸಹಾಯ ಮಾಡೋದು ವೇಣಕ್ಕಳಿಗೆ ಬೇಸರವನ್ನು ಉಂಟು ಮಾಡುತ್ತೆ. ಈತ ಕೂಡ ಸನಾತನ ಸಂಪ್ರದಾಯವಾದಿ. ತಾತ್ಯಾಚಾರಿ ಮತ್ತು ವಸಂತರ ಜಗಳವನ್ನು ಸರಿಪಡಿಸಿ ಒಂದು ಮಾಡಬೇಕು ಅನ್ನುವಂಥ ಒಂದು ಪ್ರಯತ್ನವನ್ನು ಮಾಡ್ತಾನೆ. ಯಾಕೆಂತಂದರೆ ತಾತ್ಯಾಚಾರಿಯ ಮಗಳು ಗಂಡನನ್ನು ಬಿಟ್ಟು ಮನೆಯಲ್ಲಿ ಬಂದು ಕೂತಿರ್ತಾಳೆ. ಹಾಗಾಗಿ ವಸಂತ ಮತ್ತು ತಾತ್ಯಾಚಾರಿ ಇಬ್ಬರ ಜಗಳ ನಿಂತು ಅವರಿಬ್ಬರು ಸರಿಯಾದರೆ ಹೆಂಡತಿ ವಸಂತನ ಜೊತೆ ಜೀವನ ಮಾಡಬಹುದು ಅನ್ನುವಂಥ ಒಂದು ಅಂತಃಕರಣದ ಮನಸ್ಸನ್ನು ಹೊಂದಿರುವಂತಹ ವ್ಯಕ್ತಿ ಈ ಅಂತಪ್ಪ. ಶ್ಯಾಮ ವಿಧವೆ ಯಮುನಳನ್ನು ಮದುವೆಯಾಗುವುದಾಗಿ ನಿರ್ಧರಿಸುವುದು, ವೇಣಕ್ಕ ಗಟಾರದಲ್ಲಿ ಬಿದ್ದಿದ್ದ ಹೊಲೆಯರ ಮಗುನ ಎತ್ತುವುದು ಈತನಿಗೂ ಕೂಡ ಸರಿ ಕಾಣೋದು. ಯಾಕಂತಂದರೆ ಈತ ಕೂಡ ವೈದಿಕ ಸಂಪ್ರದಾಯವನ್ನು ಪಾಲನೆ ಮಾಡುವಂತಹ ವ್ಯಕ್ತಿ. ಇದರಿಂದ ತನ್ನ ದೊರೆಗಳಾದಂತಹ ಅಥವಾ ತನ್ನ ಯಜಮಾನನಾದಂತಹ ದೊಡ್ಡರಾಯನಿಗೆ ರಾಜಕೀಯದಲ್ಲಿ ಪರಿಣಾಮವನ್ನು ಬೀರುತ್ತೆ ಅನ್ನುವುದು ಈತನ ಒಂದು ಚಿಂತೆಗೆ ಕಾರಣವನ್ನು ಮಾಡುತ್ತದೆ.
ಇದುವರೆಗೂ ನಾವು ಹರಿಜನ್ವಾರ ಎಂಬ ನಾಟಕದ ಕುರಿತಾದಂತಹ ಪಾತ್ರಗಳ ಪರಿಚಯ, ಕವಿ ಪರಿಚಯವನ್ನು ನೋಡಿದ್ವಿ. ಇನ್ನು ಮುಂದುವರೆದ ಭಾಗದಲ್ಲಿ ನಾಟಕದಲ್ಲಿ ಬರುವಂತಹ ಸಂಕ್ಷಿಪ್ತವಾದ ವಿವರಣೆಯನ್ನು ನೋಡೋಣ. Thank you for watching. Keep watching. Thank you.